ಗುಡುಗು ಸಿಡಿಲುಗಳ ಮಧ್ಯೆ ಧೋ ಎಂದು ಸುರಿಯುತ್ತಿದ್ದ ಮಳೆಯಲ್ಲಿ ಕೊಡೆ ಹಿಡಿದು ಬಸ್ಸಿಗಾಗಿ ಕಾಯುತ್ತಿದ್ದ ಹುಡುಗಿಯ ಮೇಲೆ ಅಕ್ಕಪಕ್ಕ ನಿಂತಿರುವ ಪೋಲಿ ಹುಡುಗರು ವಾರೆ ನೋಟ ಬೀರುತ್ತಿದ್ದರು. ತನ್ನ ಬ್ಯಾಗನ್ನು ಬಿಗಿಯಾಗಿ ಹಿಡಿದು ರಸ್ತೆಯಲ್ಲಿ ಹರಿಯುವ ಮಳೆ ನೀರನ್ನು ತದೇಕ ಚಿತ್ತದಿಂದ ನೋಡುತ್ತಾ ಆಗಾಗ ಕಣ್ಣಿಗೆ ಅಡ್ಡವಾಗುವ ಮುಂಗುರುಳು ಸರಿಸುತ್ತಾ ತುಟಿ ಅಂಚಿನಲ್ಲಿ ಹನಿನಗು ಬೀರುತ್ತಾ ನಿಂತಿದ್ದಳು ನಮ್ಮ ಹುಡುಗಿ ಮಯೂರಿ. ಕದ್ದು ಮುಚ್ಚಿ ಅವಳನ್ನೇ ಗಮನಿಸುತ್ತಿದ್ದ ಹುಡುಗನೊಬ್ಬ ಅಲ್ಲಿನ ಹುಡುಗರು ಅವಳತ್ತ ಬೀರುತ್ತಿರುವ ಕೆಟ್ಟ ನೋಟ ಹಿಡಿಸದೆ ತನ್ನ ಬುಲೆಟ್ ಬೈಕ್ ಏರಿ ಹೆಲ್ಮೆಟ್ ತೊಟ್ಟು ಅವಳ ಹತ್ತಿರದಿಂದ ಬೈಕ್ ಓಡಿಸಿದ. ರಸ್ತೆಯ ನೀರು ಬೈಕಿನ ದೆಸೆಯಿಂದ ಇವಳ ಮೈ ಮೇಲೆ ಹಾರಿತು. ಮನೆಗೆ ಹೋಗಿ ಸ್ನಾನ ಮಾಡಬೇಕೆಂದುಕೊಂಡವಳಿಗೆ ರಸ್ತೆಯಲ್ಲಿ ಸ್ನಾನ ಮಾಡಿಸಿದ್ದ ಬೈಕ್ ಸವಾರನ ಮೇಲೆ ಅಗಾಧ ಕೋಪ ಬಂದಿತು. ಏನ್ರಿ, ಕಣ್ಣು ಕಾಣಲ್ವಾ? ಅವಳ ಕೂಗು ಅವನಿಗೆ ಕೇಳಿಸಲಿಲ್ಲವೆಂಬಂತೆ ತನ್ನ ಬೈಕಿನ ವೇಗವನ್ನು ಇನ್ನೂ ಹೆಚ್ಚಿಸಿದವ ಅವಳಿಂದ ಮರೆಯಾದ. ಆಫೀಸಿನ ಕಿರಿಕಿರಿ ಜೊತೆಗೆ ಇದೊಂದು ಸೇರ್ಪಡೆಯಾಗಿದ್ದು ಅವಳ ಸಹನೆ ಮುರಿದಿತ್ತು. ಬಸ್ಸಿನಲ್ಲಿ ಹೋಗುವ ಯೋಚನೆ ಕೈಬಿಟ್ಟು ಆಟೋ ಹಿಡಿದು ಹಾಗೋ ಹೀಗೋ ಮನೆ ತಲುಪಿದಳು. ಎಂದಿಗಿಂತ 20 ನಿಮಿಷ ಬೇಗನೆ ಬಂದ ಮಗಳನ್ನು ನೋಡಿ ತಾಯಿ ಆತಂಕದಿಂದ ಸಮೀಪ ಬಂದರೆ ಅವಳ ವೇಷ ನೋಡಿ ಜೋರಾಗಿ ನಕ್ಕೆ ಬಿಟ್ಟರು. ಏನಮ್ಮ, ಸುಸ್ತಾಗಿ ಬಂದಿದ್ದೀನಿ, ಜೊತೆಗೆ ಈ ಅವಸ್ಥೆ ಬೇರೆ, ನೀನು ನೋಡಿದರೆ ನಗ್ತೀಯಾ? ಕೋಪ ಮಾಡಿಕೊಂಡಿರುವ ಮಗಳನ್ನು ಕಂಡು ಅವರ ನಗು ಇನ್ನೂ ಹೆಚ್ಚಾಯಿತು. ಸಾವರಿಸಿಕೊಂಡು, ಇದೇನೇ ಹೊಸ ವೇಷ, ಯಾವ ಗುಂಡಿಯಲ್ಲಿ ಬಿದ್ದು ಬಂದೆ? ನಗುವನ್ನು ಕಂಟ್ರೋಲ್ ಮಾಡಿಕೊಂಡು ಕೇಳಿದರು ವೈದೇಹಿ. ಹಾಂ, ಕೆಮ್ಮಣ್ಗುಂಡಿಯಲ್ಲಿ ಬಿದ್ದೆ. ಅಯ್ಯೋ ಹೋಗಮ್ಮ, ಫಸ್ಟ್ ಸ್ನಾನ ಮಾಡಬೇಕು ನಾನು, ದಾರಿ ಬಿಡು. ತನ್ನ ರೂಮಿಗೆ ಹೋದ ಮಯೂರಿ ಬ್ಯಾಗ್ ಮಂಚದ ಮೇಲೆಸೆದು ಬಾತ್ರೂಮ್ಗೆ ಹೊಕ್ಕಳು. ಹುಚ್ಚು ಹುಡುಗಿ, ಮಳೆ ಕಂಡರೆ ಸಾಕು ಸಣ್ಣ ಮಗುವಾಗಿ ಬಿಡುತ್ತಾಳೆ. ಇವಳ ಕೋಪ ಕರಗಿಸಲು ಬಿಸಿಯಾದ ಕಾಫಿ ಮಾಡ್ತೀನಿ. ಮುದ್ದು ಮಗಳ ಇಷ್ಟ ನೆರವೇರಿಸಲು ಅಡುಗೆ ಮನೆಗೆ ಹೋದರು ವೈದೇಹಿ. ಪದವಿ ಮುಗಿಸಿಕೊಂಡು ಕೆಲಸಕ್ಕೆ ಸೇರಿದ ಮಗಳನ್ನು ತಾಯಿಯೊಂದಿಗೆ ಬಿಟ್ಟು ಬಾರದ ಲೋಕಕ್ಕೆ ಹೋಗಿದ್ದರು ಮಯೂರಿಯ ತಂದೆ. ತಾಯಿ ಮಗಳು ಒಬ್ಬರಿಗೊಬ್ಬರು ಜೊತೆಯಾಗಿ ಜೀವನ ನಡೆಸುತ್ತಿದ್ದಾರೆ. ಮಯೂರಿಗೆ ಬೆಂಗಳೂರಿನ ಹೆಸರಾಂತ ಕಂಪನಿಯಲ್ಲಿ ಉದ್ಯೋಗ, ಹೊಟ್ಟೆ ಬಟ್ಟೆಗೆ ಸಾಕೆನ್ನುವಷ್ಟು ಚಿಕ್ಕ ಸಂಸಾರವಾದರೂ ಚೊಕ್ಕದಾಗಿ ಜೀವನ ನಡೆಸುತ್ತಿದ್ದಾರೆ. ವೈದೇಹಿ ಮತ್ತು ಮಯೂರಿ ತಾಯಿ ಮಗಳಿಗಿಂತ ಹೆಚ್ಚಾಗಿ ಸ್ನೇಹಿತರೆನ್ನಬಹುದು. ಯಾವ ವಿಷಯದಲ್ಲೂ ಮುಚ್ಚು ಮರೆಯಿಲ್ಲ. ಪರಸ್ಪರ ಕಾಲು ಎಳೆದುಕೊಂಡು ಗೆಳತಿಯರಂತೆ ಇದ್ದಾರೆ. ಸ್ನಾನ ಮುಗಿಸಿ ಬಂದ ಮಯೂರಿ ಕಾಫಿ ಕಪ್ ಹಿಡಿದು ವೈದೇಹಿ ಅವರಿಗೆ ಸಂಜೆ ನಡೆದ ಘಟನೆ ವಿವರಿಸುತ್ತಾ ಕುಳಿತಳು. ಆ ಬೈಕ್ ಸವಾರರಿಗೆ ಬೈಯುವ ಮಗಳನ್ನು ಸಮಾಧಾನಿಸಿ ಅವನಿಂದ ನೀನು 20 ನಿಮಿಷ ಬೇಗ ಮನೆಗೆ ಬರುವಂತಾಯಿತು ಎಂದು ಅವಳ ಮನಸ್ಸಿಗೆ ಧನಾತ್ಮಕ ಚಿಂತನೆ ತುಂಬಿ ಅಂತೂ ಅವಳ ಕೋಪವನ್ನು ಕರಗಿಸುವಲ್ಲಿ ಸಫಲರಾಗಿದ್ದರು ತಾಯಿ.
ಇತ್ತ ಹುಡುಗ ತನ್ನ ಮನೆ ತಲುಪಿ ಮಯೂರಿಯನ್ನು ನೆನಪಿಸಿಕೊಳ್ಳುತ್ತಾ ಮನದಲ್ಲಿ ನಗುತ್ತಿದ್ದ. ಹೇಗಾದರೂ ಅವಳೊಂದಿಗೆ ಸ್ನೇಹ ಮಾಡಿಕೊಳ್ಳಬೇಕಲ್ಲ, ಹುಡುಗರನ್ನು ಕಣ್ಣೆತ್ತಿಯೂ ನೋಡದ ಹುಡುಗಿ ಅವಳು. ಅವಳೊಂದಿಗೆ ಫ್ರೆಂಡ್ಶಿಪ್ ಕಷ್ಟವೇನೋ. ಅವನ ಆಲೋಚನೆಗಳು ಮುಂದುವರೆದಿತ್ತು. ಬೆಂಗಳೂರಿನ ಟ್ರಾಫಿಕ್ ದಾಟಿ ಆಫೀಸಿಗೆ ತಲುಪುವಷ್ಟರಲ್ಲಿ ತಡವಾಗಿತ್ತು. ಕೋಪಿಷ್ಟ ಮ್ಯಾನೇಜರ್ ಕೈಯಲ್ಲಿ ಬೈಸಿಕೊಂಡು ಮಯೂರಿ ಮೌನವಾಗಿಯೇ ತನ್ನ ಕೆಲಸ ಆರಂಭಿಸಿದಳು. ಲಂಚ್ ಟೈಮ್ನಲ್ಲಿ ಸಿಗುವ ಏಕಮಾತ್ರ ಸ್ನೇಹಿತೆ ಲಾವಣ್ಯಳೊಂದಿಗೆ ಊಟ ಶೇರ್ ಮಾಡುತ್ತಾ ಸಣ್ಣ ಹರಟೆಯೊಂದನ್ನು ಮುಗಿಸಿ ಮತ್ತೆ ಕೆಲಸಕ್ಕೆ ಹಾಜರು. ಸಂಜೆ 4:30ಕ್ಕೆ ಆಫೀಸಿನಿಂದ ಬಿಡುಗಡೆ. ಇಂದು ವಿಶೇಷ ಪ್ರಕಟಣೆ ಇರುವುದರಿಂದ ಎಲ್ಲರೂ ಮೀಟಿಂಗ್ ಹಾಲ್ನಲ್ಲಿ ಹಾಜರಾಗಿದ್ದರು. ಕನ್ನಡಕ ಧರಿಸಿರುವ ಸುಮಾರು 60ರ ಪ್ರಾಯದ MD ಯವರು ತಮ್ಮ ಹುದ್ದೆಯಿಂದ ಕೆಳಗಿಳಿದು ತಮ್ಮ ಏಕಮಾತ್ರ ಪುತ್ರನಿಗೆ ಜವಾಬ್ದಾರಿ ವಹಿಸುತ್ತಾರೆಂದು ಪ್ರಕಟಣೆ ನೀಡಿ ವರ್ಕರ್ಸ್ ತಲೆ ಕೆಡಿಸಿದ್ದರು. ಹೊಸ MD ಹೇಗೋ ಏನೋ, ಕತ್ತೆ ತರಹ ದುಡಿದರೂ ನಮಗಂತೂ ಸಂಬಳ ಹೆಚ್ಚಾಗಲ್ಲ. ಬರುವ ಹೊಸ ವ್ಯಕ್ತಿ ಯಾವ ರೀತಿ ಇರ್ತಾನೋ. ಮೌನ ಮುರಿದು ಗೆಳತಿಯೊಂದಿಗೆ ಮಾತಿಗಿಳಿದಳು ಮಯೂರಿ. ಅದು ಸರಿಯೇನು, ನಾಳೆಯವರೆಗೆ ಕುತೂಹಲ ಕಾದಿರಿಸೋಣ. ಲಾವಣ್ಯ ಮಂದಹಾಸದ ನಗು ಬೀರಿ ಮಯೂರಿಯನ್ನು ಬೀಳ್ಕೊಟ್ಟಳು. ಸಮಯಕ್ಕೆ ಸರಿಯಾಗಿ ಬಸ್ ನಿಲ್ದಾಣದಲ್ಲಿ ಕಾದು ನಿಂತಾಗ ಅವಳನ್ನೇ ಗಮನಿಸುತ್ತಿದ್ದ ಅದೇ ಹುಡುಗ ಈ ಬಾರಿ ಸ್ವಲ್ಪ ಧೈರ್ಯ ತಂದುಕೊಂಡು ಅವಳ ಮುಂದೆ ಬಂದು ನಿಂತ. ನೋಡೋಕೆ 6 ಅಡಿ ಎತ್ತರವಿದ್ದು ಟ್ರೆಂಡ್ ಆಗಿದ್ದ ಪ್ಯಾಂಟ್ ಶರ್ಟಿನಲ್ಲಿ ಸಂಸ್ಕಾರವಂತನಂತೆ ಕಾಣುತ್ತಿದ್ದ ಅವನು ಮಯೂರಿಯ ಗಮನ ಸೆಳೆದ. ಮಿಸ್, ನಿಮ್ಮ ಹೆಸರು ಮಯೂರಿ ತಾನೆ? ವೈದೇಹಿ ಆಂಟಿ ಮಗಳಲ್ವ ನೀವು? ಅವನೇ ಮಾತನಾಡಿಸಿದಾಗ ಹೌದು, ನೀವ್ಯಾರು? ಚುಟುಕು ಉತ್ತರ ನೀಡಿ ಪ್ರಶ್ನೆ ಒಂದನ್ನು ಎಸೆದಳು. ನಾನು ನಿಮ್ಮ ತಾಯಿಯ ಸ್ನೇಹಿತೆಯ ಮಗ. ನಿಮ್ಮ ಮನೆಗೆ ಹೊರಟಿದ್ದೆ, ದಾರಿ ಮಧ್ಯೆ ಸಿಕ್ಕಿದ್ರಿ. ಬನ್ನಿ ಒಟ್ಟಿಗೆ ಹೋಗೋಣ. ಅವನ ಮಾತಿಗೆ ನಿರಾಕರಣೆ ತೋರಿದಳು ಮಯೂರಿ. ಅಪರಿಚಿತನೊಡನೆ ಹೋಗುವುದು ಸರಿಯಲ್ಲ ಎಂಬ ಭಾವನೆ. ಅದನ್ನು ಅರ್ಥ ಮಾಡಿಕೊಂಡವನಂತೆ, ನಿಮಗೆ ಸಂದೇಹವಿದ್ದರೆ ನಿಮ್ಮ ತಾಯಿಗೆ ಫೋನ್ ಮಾಡಿ ಕೇಳಿ, ಪರಿಮಳ ಮಗ ವಿಕ್ರಮ್ ಗೊತ್ತಿಲ್ಲವೇ ಅಂತ. ಅವನು ಹೇಳಿದಂತೆ ಕರೆ ಮಾಡಿದಾಗ ಅಮ್ಮನಿಗೆ ಇವನು ಪರಿಚಿತನಂತ ಮೇಲೆ ವಿಕ್ರಮ್ ನೊಂದಿಗೆ ಬಸ್ ಹತ್ತಿದಳು. ಟಿಕೆಟ್ ಅವನು ಮಾಡಬಹುದು ಎಂಬ ನಿರೀಕ್ಷೆ ಸುಳ್ಳಾಗುವಂತೆ ಸುಮ್ಮನೆ ಕುಳಿತಿದ್ದನವ ಮೇಲೆ ಕೋಪಿಸಿಕೊಂಡು ತಾನೇ 2 ಟಿಕೆಟ್ ಹಣ ಕೊಟ್ಟು ಕಿಟಕಿ ಆಚೆ ನೋಡುತ್ತಾ ತಲೆಯಲ್ಲಿ ಇವನ ಕುರಿತು ಯೋಚನೆ ಮಾಡುತ್ತಾ ಕೂತಳು. ಮೌನವಾಗಿ ಇಬ್ಬರು ಮನೆ ತಲುಪಿದಾಗ ವೈದೇಹಿ ಅವರಿಂದ ವಿಕ್ರಮ್ನನ್ನು ಅವಳ ತಾಯಿ ಖುಷಿ ಖುಷಿಯಿಂದ ಸ್ವಾಗತ ಮಾಡಿಕೊಂಡರು. ಬಿಸಿ ಬಿಸಿ ಕಾಫಿ ಜೊತೆಗೆ ಕುರುಕುಲು ತಿಂಡಿ ನೀಡಿದಾಗ ವಾವ್ ಸ್ವೀಟ್ ಅತ್ತೆ ಎಂದು ಮನದಲ್ಲಿ ಹೇಳಿಕೊಂಡು thank you aunty ಎನ್ನುತ್ತಾ ರುಚಿ ಸವಿಯುವಲ್ಲಿ ನಿರತನಾದ. ತನಗಿಂತ ಇವನಿಗೆ ಅತಿಥಿ ಸತ್ಕಾರ ಜಾಸ್ತಿ ದೊರೆಯಿತು ಎಂಬ ಹೊಟ್ಟೆಕಿಚ್ಚಿಗೆ ಸ್ನಾನ ಮುಗಿಸಿದ ಮಯೂರಿ ತನ್ನ ರೂಮಿನಿಂದ ಹೊರಬರಲೇ ಇಲ್ಲ. ಕಾದು ಸುಸ್ತಾದವ, ಆಂಟಿ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ನಾಳೆ ನೀವು ಬರಬೇಕೆಂದು ಅಮ್ಮ ಹೇಳಿದ್ದಾರೆ, ಬನ್ನಿ ಆಯ್ತಾ? ತಾನು ಬಂದ ಕಾರಣ ಹೇಳಿ ಮಯೂರಿಯ ರೂಮನ್ನು ನೋಡಿ ಮುಖ ಸಪ್ಪಗಾಗಿ ಅಲ್ಲಿಂದ ಕಾಲ್ಕಿತ್ತನು. ಅವನು ಅತ್ತ ಹೋದ ನಂತರ ರೂಮಿನಿಂದ ಹೊರಬಂದ ಮಯೂರಿ ತನ್ನ ಹೆಸರಿಗೆ ವಿರುದ್ಧ ಎಂಬಂತೆ ವೈದೇಹಿಯವರ ತಲೆ ತಿನ್ನಲು ಆರಂಭಿಸಿದಳು. ಅವಳ ವಟಗುಟಕ್ಕೆ ಶುರು ಮಾಡಿದಳು. ಭಾಸ್ಕರನ ಕಿರಣಗಳು ಆಗ ತಾನೇ ಭೂಮಿಯನ್ನು ಸ್ಪರ್ಶಿಸಿದ್ದವು. ಇಂದೇಕೋ ಬೇಗನೆ ಎದ್ದು ಆಫೀಸಿಗೆ ತಯಾರಾಗುತ್ತಿದ್ದಳು ಮಯೂರಿ. ಸಂಜೆ ಬೇಗನೆ ಬಂದು ಬಿಡು, ಪಾಪದ ಹುಡುಗ ಇಲ್ಲಿಯವರೆಗೆ ಬಂದು ಕರೆದು ಹೋಗಿದ್ದಾನೆ, ಹೋಗದಿದ್ದರೆ ಬೇಸರವಾಗುತ್ತದೆ ಅವರಿಗೆ. ಅದಕ್ಕೂ ಮಿಗಿಲಾಗಿ ಅವರು. ಸಾಕಮ್ಮ, ಅದಕ್ಕೆ ಮಾತನ್ನು ತುಂಡರಿಸಿ ಮಯೂರಿ ನೇರವಾಗಿ ನನಗೆ ಬರಲಾಗುವುದಿಲ್ಲ, ನೀನೊಬ್ಬಳೇ ಹೋಗಿ ಬಾ, ನಿನಗೆ ಗೊತ್ತಲ್ವ ನನಗೆ ಇಂಥದ್ದೆಲ್ಲ ಆಗೋಲ್ಲ ಅಂತ ಒತ್ತಾಯ ಏಕೆ ಮಾಡ್ತೀಯಾ? ಆಫೀಸ್ನಲ್ಲಿ ತುಂಬ ಕೆಲಸ ಇದೆ ನನಗೆ, ನನ್ನ ಮಾತೇ ಅಂತಿಮ ಎಂಬಂತೆ ತಿಂಡಿ ತಿನ್ನುತ್ತಾ ಎದುರು ಮಾತನಾಡಿದಾಗ ನಿನ್ನಿಷ್ಟ, ಜೋಪಾನವಾಗಿ ಇರು. ಆತ್ಮೀಯ ಗೆಳತಿ ಅವಳೊಬ್ಬಳೇ ನನಗೆ ಹೋಗದೆ ಇದ್ದರೆ ಸರಿಯಾಗದು. ಕಾಫಿ ಮಾಡಿಕೊಂಡು ಕುಡಿ, ತಿಂಡಿ ಏನಾದರೂ ಬೇಕರಿಯಿಂದ ತಂದು ತಿನ್ನು. ಅವರ ಮಾತಿಗೆ ಮುಖ ಊದಿಸಿ, ಅಮ್ಮ ಇದು ಮೋಸ, ನನಗೆ ತಿಂಡಿ ಮಾಡೋಕೆ ಬರಲ್ಲ ಅಂತ ನಿನಗೆ ಗೊತ್ತಿದ್ದು ನೀನೇನು ಮಾಡಿಕೊಡಲಾರೆ ಅಲ್ವಾ? ಮೂತಿ ಉಬ್ಬಿಸಿದಾಗ ತಲೆಯ ಮೇಲೊಂದು ಮೊಟಕಿ, ಹೌದೌದು, ನಿನಗೂ ಮುಂದೆ ನಿನ್ನ ಮಕ್ಕಳಿಗೂ ನಾನೇ ಅಡುಗೆ ಮಾಡಿ ಬಡಿಸ್ತೀನಿ, ನೀನೇನು ಕಲಿಬೇಡ. ಮದುವೆ ವಯಸ್ಸಿಗೆ ಬಂದಿದ್ದೀಯಾ, ಇನ್ನೂ ಮಗು ತರಹ ಆಡ್ತೀಯ, ನೀನು ಯಾವಾಗ ಕಲಿಯುವುದು? ಗದರಿದರು. ಓ ಅಮ್ಮ, ಕಾಮ್ ಡೌನ್, ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಮದುವೆನೂ ಆಗಲ್ಲ, ಅಡುಗೇನೂ ಕಲಿಯಲ್ಲ, ನೀನೇ ನನ್ನ ಲೈಫ್ ಟೈಮ್ ಕುಕ್. ಸ್ವೀಟ್ ಅಮ್ಮ. ಸೀರೆಯ ಎಂಚಲ್ಲಿ ಕೈ ಒರೆಸಿ ಓಡಿಯೇ ಬಿಟ್ಟಳು. ಮಯೂರಿ ಕ್ಷಣಿಕ ಕೋಪದಿಂದ ಕೂಗಿದ್ದರು. ಮಗಳ ತುಂಟಾಟ ಅವರಿಗೆ ಇಷ್ಟವೇ ಸರಿ. 9 ಗಂಟೆಗೆ ಸರಿಯಾಗಿ ಆಫೀಸು ತಲುಪಿದಳು. ಗೆಳತಿ ಅದಾಗಲೇ ಬಂದು ಕುಳಿತಿದ್ದರಿಂದ ಗೆಳತಿಯರಿಬ್ಬರ ಹರಟೆ ಶುರುವಾಗಿತ್ತು. ಗಡಿಬಿಡಿಯ ಓಡಾಟದ ನಡುವೆಯೂ ಇವರತ್ತ ಒಂದು ನೋಟ ನೆಟ್ಟಿದ್ದ ಮ್ಯಾನೇಜರ್ ಭರತ್. ಇದನ್ನು ಗಮನಿಸಿದ ಲಾವಣ್ಯ, ಅಲ್ನೋಡೆ ಶುರುವಾಯಿತು ಇವನ ಕಣ್ಣೋಟ. ಮನಸ್ಸಲ್ಲಿ ಇರೋದನ್ನು ಡೈರೆಕ್ಟಾಗಿ ಹೇಳೋಕೆ ಮೀಟರ್ ಇಲ್ಲದಿದ್ದರೂ ಈ ಕದ್ದು ಮುಚ್ಚಿ ಪ್ರೀತಿಗೇನು ಕಡಿಮೆ ಇಲ್ಲ. ತುಟಿ ಕೊಂಕಿಸಿದಳು. ಸುಮ್ಮನಿರೆ, ನಿನಗೆ ಯಾಕೆ ಬೇರೆಯವರ ವಿಷಯ? ಅವನು ಯಾರನ್ನ ನೋಡ್ತಿದ್ದಾನೋ ಏನೇನು ಹೇಳಿ ನಿನ್ನ ತಲೆ ಜೊತೆ ನನ್ನ ತಲೆಯನ್ನು ಕೆಡಿಸಬೇಡ, ಗದರಿದಳು ಮಯೂರಿ. ಆಯ್ತಮ್ಮ, ಅವನ ಬಗ್ಗೆ ಮಾತಾಡಲ್ಲ. ಮನಸ್ಸಲ್ಲಿ ಎಲ್ಲ ಗೊತ್ತಿದ್ದು ನಿರ್ಲಕ್ಷ್ಯ ಮಾಡ್ತಿದ್ದೀಯ ಅಂತ ಗೊತ್ತು. ನಿನ್ನ ಮನಸ್ಸಲ್ಲಿ ಏನಿದೆಯೋ ನಿನಗೆ ಗೊತ್ತು. ಗೆಳತಿಯ ಮನ ಅರಿಯುವುದು ಕಷ್ಟವೇ ತನಗೆ ಅಂದುಕೊಂಡು ಸುಮ್ಮನಾದಳು. ಶಾರ್ಪ್ 9:30ಕ್ಕೆ ಹೊಸ MD ಆಫೀಸ್ಗೆ ಬಂದಿದ್ದ. ಕಂಡು ಕಾಣದ ನಗು ಚೆಲ್ಲಿ ವರ್ಕರ್ಸ್ಗಳಿಗೆ ಗುಡ್ ಮಾರ್ನಿಂಗ್ ಹೇಳುತ್ತಾ ತನಗಾಗಿ ಇರುವ ಕ್ಯಾಬಿನ್ ಸೇರಿಕೊಂಡ ಮಿಸ್ಟರ್ ಆರ್ಯವರ್ಧನ್.
ಹೊಸ ಬಾಸ್ ಬಗ್ಗೆ ಅಲ್ಲಲ್ಲಿ ಗುಸುಗುಸು ನಡೆದು ವರ್ಕಿಂಗ್ ಅವರ್ಸ್ ಸ್ಟಾರ್ಟ್ ಆಗಿದ್ದರಿಂದ ತಮ್ಮ ಕೆಲಸದಲ್ಲಿ ಬ್ಯುಸಿಯಾದರು. ಮಧ್ಯಾಹ್ನ ಊಟದ ಸಮಯದಲ್ಲಿ ಹೊಸ ಬಾಸ್ ಕಡೆಯಿಂದ ಎಲ್ಲರಿಗೂ ಒಂದು ಬಾಕ್ಸ್ ಸ್ವೀಟ್ಸ್ ಬಂದಿತ್ತು. ಅದನ್ನು ತಾನೇ ಸ್ವತಃ ತಂದುಕೊಟ್ಟ ಆರ್ಯ. ಲಂಚ ಕೊಟ್ಟು ಕೈತುಂಬ ಕೆಲಸ ಕೊಡುವ ಆಸಾಮಿ ಇರಬೇಕು ಇವನು. ಈಗಲೇ ಹೀಗೆ ಮಸ್ಕ ಹೊಡಿತಿದ್ದಾನೆ ಮನದಲ್ಲಿ ಮಾತನಾಡಿಕೊಳ್ಳುತ್ತಿದ್ದ ಮಯೂರಿ ಎದುರು ಬಂದು ನಿಂತಿದ್ದ ಸೂರ್ಯ ಸ್ವೀಟ್ ಬಾಕ್ಸ್ ಕೊಟ್ಟು ಮುಖದಲ್ಲಿ ಸುಂದರ ನಗು ಅರಳಿಸಿ ಅಲ್ಲಿಂದ ಸರಿದ. ಈ ಕಿರಾತಕ ನಗು ಏಕೆಂದು ಅರಿವಾಗಲಿಲ್ಲ. ಭಾಸ್ಕರನ ಕೆಲಸ ಮುಗಿಸಿ ತನ್ನ ತಾಯಿಯ ಮಡಿಲಿಗೆ ಸೇರಲು ಆರಂಭಿಸಿದ್ದ. ಆಫೀಸ್ನ ಕೆಲಸ ಮುಗಿದಿತ್ತು. ಮನೆಗೆ ಬಂದ ಮಯೂರಿ ಒಳಬಂದು ಸೋಫಾದ ಮೇಲೆ ಆಸೀನಳಾದಳು. ವೈದೇಹಿ ಅವರು ಬರಲು ಇನ್ನೂ 2 ಗಂಟೆ ಸಮಯ ಇದ್ದುದರಿಂದ ಬೇಗನೆ ಫ್ರೆಶ್ ಆಗಿ ಕಾಫಿ ತಯಾರಿಸಿ ಸವಿಯುತ್ತ ಕೂತಳು. ಬೇಡವೆಂದರೂ ವಿಕ್ರಮ್ ನೆನಪಾಗಿತ್ತು ಅವಳಿಗೆ. ಎಂಥ ಕಂಜೂಸ್, ನನ್ನ ಕೈಯಿಂದ ಟಿಕೆಟ್ ಮಾಡಿಸಿಕೊಂಡ. ಮತ್ತೊಮ್ಮೆ ಸಿಕ್ಕರೆ ಅದರ ಹಣ ಕೇಳಲೇಬೇಕು. ಹುಡುಗಿಯರೆಂದರೆ ಸಾವಿರ ಸಾವಿರ ಖರ್ಚು ಮಾಡುವ ಹುಡುಗರ ನಡುವೆ ಇವನೇಕೋ ಡಿಫ್ರೆಂಟ್ ಕಾಣ್ತಾನೆ. ಅವನ ಕುರಿತು ಆಲೋಚನೆ ಮುಗಿಯುವಷ್ಟರಲ್ಲಿ ಆರ್ಯನ ಆ ನಗು ಕಣ್ಮುಂದೆ ಸುಳಿದಿತ್ತು. ಈ ಬಾಸ್ ತಲೆ ಏನಾದರೂ ಕೆಟ್ಟಿದ್ಯಾ? ನನ್ನ ನೋಡಿ ಯಾಕೆ ನಕ್ಕ? ಹೀಗೆ ಯೋಚನೆಗಳ ಹಿಂದೆ ಓಡುತ್ತಿದ್ದ ಮನವನ್ನು ತನ್ನ ಕಂಟ್ರೋಲಿಗೆ ತಂದುಕೊಂಡು ಯಾರ್ಯಾರೋ ಯೋಚನೆ ನನಗೆ ಯಾಕೆ? ಹಸಿವಾಗ್ತಿದೆ, ಏನಾದರೂ ತಿನ್ನೋಕೆ ಇದೆಯಾ ನೋಡೋಣ ಎನ್ನುತ್ತಾ ಹಸಿವು ನೀಗಿಸುವ ಕಾರ್ಯಕ್ಕೆ ಚಾಲನೆ ಕೊಟ್ಟಳು ಮಯೂರಿ. ಆಂಟಿ, ಮಯೂರಿ ಬರಲಿಲ್ವಾ? ವಿಕ್ರಮ್ನ ಕಣ್ಣು ಬಾಗಿಲ ಬಳಿ ಹೊರಳಿತು. ಇಲ್ಲಪ್ಪ, ಅವಳಿಗೆ ಆಫೀಸ್ ಬಿಡೋದು ಲೇಟಂತೆ, ಅದಕ್ಕೆ ನಾನೊಬ್ಬಳೆ ಬಂದೆ. ವೈದೇಹಿಯವರ ಮಾತು ಮುಗಿಯುವಾಗ ಪರಿಮಳ ಅಲ್ಲಿಗೆ ಆಗಮಿಸಿದ್ದರು. ಅರೆ ವೈದೇಹಿ, ಬಾಬಾ, ಮಗಳು ಬರಲಿಲ್ವಾ? ಅವರಿಗೂ ಅದೇ ಉತ್ತರ ವರ್ಗಾಯಿಸಿದರು. ನಗು ನಗುತ್ತಾ ಮಾತನಾಡಿಸುವ ವಿಕ್ರಮ್ನ ನೋಡಿ ಮನದಲ್ಲಿ ಸಣ್ಣ ಆಸೆಯು ಹುಟ್ಟಿತ್ತು. ಆದರೆ ಮಗಳ ಕೋಪ ಅರಿತಿದ್ದವರು ಆಸೆಯನ್ನು ಅಲ್ಲಿಯೇ ಮುಚ್ಚಿಬಿಟ್ಟರು. ಸತ್ಯನಾರಾಯಣ ಪೂಜೆ ಸುಸೂತ್ರವಾಗಿ ನಡೆದಿತ್ತು. ವೈದೇಹಿಯವರನ್ನು ತಾನೇ ಮನೆಗೆ ಬಿಟ್ಟು ಬರುತ್ತೇನೆ ಎಂದು ಹೇಳಿದ ವಿಕ್ರಮ್ ನುಡಿದಂತೆ ನಡೆದಿದ್ದ. ಕ್ಯಾಬಿಂದ ಇಳಿದ ತಾಯಿ ಜೊತೆಗೆ ವಿಕ್ರಮ್ನ ಕಂಡು ಮತ್ತೆ ಮುಖ ದುಮ್ಮಿಸಿಕೊಂಡಳು ಮಯೂರಿ. ಅವನಿಗೊಂದು ಲೋಟ ಜ್ಯೂಸ್ ತಂದು ಕೊಡಲೆಂದು ವೈದೇಹಿಯವರು ಒಳಗೋದಾಗ ವಿಕ್ರಮ್ ಮಯೂರಿಯನ್ನು ಸಮೀಪಿಸಿದ. ನೀವು ಯಾವಾಗಲೂ ಹೀಗೇನೆ ಇರೋದು? ಸ್ವಲ್ಪ ನಗ್ತಾ ಇರಿ, ನಗು ಆರೋಗ್ಯಕ್ಕೆ ಒಳ್ಳೆಯದು. ಧೈರ್ಯ ಮಾಡಿ ಇಷ್ಟು ಹೇಳಿದ. ವ್ಯಂಗ್ಯವಾಗಿ ನಕ್ಕು, ಅದು ನನಗೂ ಗೊತ್ತು ಎಂದು ಮತ್ತೆ ಮುಖ ಊದಿಸಿದಳು. ಈ ಮೊಗದಲ್ಲಿ ನಗು ಮೂಡಿಸುವುದಾದರೂ ಹೇಗೆ? ವಿಕ್ರಮ್ ಮನ ಚಿಂತೆಗೆ ಬಿದ್ದಿತ್ತು. ವಿಕ್ರಮ್ ಮನಸ್ಸು ಅರಿತವಳಂತೆ ಏನೋ ಹೇಳಿಕೊಂಡಂತಾಯಿತು. ನೇರವಾಗಿ ಕೇಳಿದಾಗ ತಬ್ಬಿಬ್ಬಾದ ವಿಕ್ರಮ್ ಏನಿಲ್ಲ, ಹೀಗೆ ಯೋಚನೆ ಎಂದು ಸುಮ್ಮನಾದ. ಮಯೂರಿಗೆ ಈಗ ನೆನಪಾಯಿತು ಅಂದಿನ ಘಟನೆ. ಮೊನ್ನೆ ನಿಮ್ಮ ಟಿಕೆಟ್ ಕೂಡ ನಾನೇ ತಗೊಂಡಿದ್ದೆ, ನೆನಪಿದ್ಯಾ? ಅಳೆದು ತೂಗಿ ಕೇಳಿದಳು. ನೆನಪಿದೆ. ಏನೀಗ? ಇವನು ದುಡ್ಡು ಬಿಚ್ಚುವ ಆಸಾಮಿಯಲ್ಲ ಎಂದುಕೊಂಡು ಮುಂದೆ ಮಾತನಾಡದೆ ಸುಮ್ಮನಾದಳು. ವಿಕ್ರಮ್ ಒಳಗೊಳಗೆ ನಕ್ಕ.
ಜುಪ್ಣಿ ಥರ ಹಾಡ್ತೀಯ, ಮುಂದೆ ನಮ್ಮಿಬ್ಬರ ಜೀವನ ಹೇಗೆ? ನೆನೆಸಿಕೊಂಡು ಮತ್ತೆ ನಕ್ಕ. ಇವನ ನಗು ಮಯೂರಿಗೆ ವಿಚಿತ್ರ ಅನಿಸಿತು. ಕೇಳಲು ಹೊರಟಾಗ ವೈದೇಹಿಯವರ ಆಗಮನ ಕಂಡು ಮತ್ತೆ ಬಾಯಿ ಮುಚ್ಚಿಕೊಂಡಳು. ಜ್ಯೂಸ್ ಸೂಪರ್ ಆಂಟಿ. ವಿಕ್ರಮ್ನ ಹೊಗಳಿಕೆಗೆ ಇದರ ಕ್ರೆಡಿಟ್ ನನಗೆ ಬರಬೇಕು. ಯಾಕಂದರೆ ಆ ಜ್ಯೂಸ್ ಮಾಡಿ ಫ್ರಿಜ್ನಲ್ಲಿ ಇಟ್ಟಿದ್ದು ನಾನು. ನಗುತ್ತಾ ಹೇಳುವಾಗ ವಿಕ್ರಮ್ಗೆ ಅವಳ ನಗು ತಂಪೆರೆದಂತಾಯಿತು. ಇಹವನ್ನು ಮರೆತು ಅವಳನ್ನು ದಿಟ್ಟಿಸುತ್ತಾ ನಿಂತಾಗ ಮಗಳು ಈ ರೀತಿ ನಗು ನಗುತ್ತಾ ಒಂದು ಹುಡುಗನೊಂದಿಗೆ ಮಾತನಾಡುತ್ತಿರುವುದು ಇದೇ ಮೊದಲು. ಖುಷಿಪಟ್ಟ ವೈದೇಹಿಯವರು ಮೆಲ್ಲನೆ ಅವರಿಗೆ ಪ್ರವೇಶಿಸಿ ಕೊಡುವಂತೆ ಅಲ್ಲಿಂದ ತಮ್ಮ ಕೋಣೆಗೆ ಹೋದರು. ಎವೆ ಇಕ್ಕದೆ ತನ್ನನ್ನೇ ನೋಡುತ್ತಿದ್ದವನ ಕಣ್ಣಲ್ಲಿ ಬೇರೆ ಭಾವ ಕಾಣಿಸಿದಾಗ ಒಂದು ಕ್ಷಣ ಕಣ್ಣುಗಳಲ್ಲಿ ನಾಚಿಕೆ ತುಂಬಿಕೊಂಡಿತು. ತಟ್ಟನೆ ಕಣ್ತಪ್ಪಿಸಿ thanks ಅಮ್ಮನನ್ನು ಇಲ್ಲಿಯವರೆಗೆ ಕರ್ಕೊಂಡು ಬಂದಿದ್ದಕ್ಕೆ. ಅವನನ್ನು ಸಾಗಾಕಲು ಯತ್ನಿಸಿದಳು. It's okay, ಹಾಗೆ ನಿಮಗೂ ಒಂದು thanks juice ಕೊಟ್ಟಿದ್ದಕ್ಕೆ. ಮತ್ತೆ ಕಣ್ಣುಗಳು ಸೇರಿದವು. ಸರಿ ಬಾಯ್. ಅಲ್ಲಿಂದ ಹೋಗಲು ಮನಸ್ಸಿಲ್ಲದಿದ್ದರೂ ಅನಿವಾರ್ಯತೆಯಿಂದ ಹೊರಟ. ಬಾಯ್. ಕಣ್ಣುಗಳು ಬೇರ್ಪಟ್ಟವು, ಆದರೆ ಮನಸ್ಸಲ್ಲಿ ತರಂಗಗಳು. ಗಂಟೆ ಒಂದು ಗಂಟೆಯಾದರೂ ಮಯೂರಿಯ ಕಣ್ಣಲ್ಲಿ ನಿದ್ರೆಯ ಸುಳಿವಿಲ್ಲ. ವಿಕ್ರಮ್ ಮನದೊಳಗೆ ಸ್ಥಾಪನೆಗೊಂಡಿದ್ದ ಬೇರೆಯ ಪಟ್ಟ ಇಷ್ಟು ಬೇಗ ಕೊಡಲು ನಿರಾಕರಿಸಿತು ಮನ. ಕೊನೆಗೆ ಸ್ನೇಹಿತನ ಪಟ್ಟ ಕೊಟ್ಟು ನೆಮ್ಮದಿಯಿಂದ ಮಲಗಿದಳು. ಇತ್ತ ವಿಕ್ರಮ್ ಸಂಪೂರ್ಣವಾಗಿ ಕಳೆದೇ ಹೋಗಿದ್ದ. ಮತ್ತೊಮ್ಮೆ ತಮ್ಮ ಭೇಟಿ ಯಾವಾಗ, ನಾಳೆಯೇ ಭೇಟಿಯಾಗಲೇ ಇಂತಹುದೇ ಯೋಚನೆ ಅವನಿಗೆ. ಮರುದಿನ ಕೆಲಸದವರೇ ಜಾಸ್ತಿ ಆದ್ದರಿಂದ ಮಧ್ಯಾಹ್ನದ ಊಟ ತಪ್ಪಿಸಿ ಸಿಡಿಯುವ ತಲೆ ಇಟ್ಟುಕೊಂಡು ಕೆಲಸ ಮಾಡುತ್ತಿದ್ದಳು ಮಯೂರಿ. ಕಂಪನಿ ಹಳೆಯ ಬ್ಯಾಂಕ್ ಡೀಟೇಲ್ಸ್ ಚೆಕ್ ಮಾಡಿ ಎಲ್ಲಿ ಯಾವುದಕ್ಕೆ ಎಷ್ಟು ಖರ್ಚು ಮಾಡಿದ್ದಾರೆ, ಎಷ್ಟು ಅಮೌಂಟ್ ಡೆಬಿಟ್ ಕ್ರೆಡಿಟ್ ಆಗಿದೆ ಎಂದು ಸಂಪೂರ್ಣವಾಗಿ ಮಾಹಿತಿ ಕಲೆ ಹಾಕಿ ಪ್ರಿಂಟ್ ಔಟ್ ತೆಗೆದು ಕಂಪ್ಯೂಟರ್ನಲ್ಲಿ ಕಾಪಿಯನ್ನು ನೇರವಾಗಿ ಬಾಸ್ಗೆ ಇಮೇಲ್ ಕಳುಹಿಸಿ ಉಶ್ ಎಂದು ಉಸಿರು ಬಿಟ್ಟು ಕಂಪನಿಯ ಕ್ಯಾಂಟೀನ್ಗೆ ಹೋಗಿ ಕಾಫಿ ಆರ್ಡರ್ ಮಾಡಿದಳು. ಆಗ ತಾನೇ ಮ್ಯಾನೇಜರ್ ಭರತ್ ಕೂಡ ಅಲ್ಲಿಗೆ ಬಂದಿದ್ದ. Mayuri, are you fine? ತುಂಬ ಸುಸ್ತಾದ ಹಾಗೆ ಕಾಣುತ್ತಿರುವಿರಿ. ಕೋಲ್ಕತ್ತೆಯಿಂದ ವಿಚಾರಿಸುವಾಗ ಸ್ವಲ್ಪ ತಲೆನೋವು ಸರ್. ಕಾಫಿ ಕುಡಿಯತೊಡಗಿದಳು. ಟೈಮ್ ಆಯಿತು, don't mind, drop ಕೊಡ್ಲಾ? ತಲೆನೋವು ಅನ್ನುತ್ತಿದ್ದೀರಾ ಎಂದಾಗ ನೋ ಸರ್ ಬೇಡ, ಕ್ಯಾಬ್ನಲ್ಲಿ ಹೋಗ್ತೀನಿ, thank you. ಹೆಚ್ಚೇನು ಹೇಳಲಾಗದೆ ಸುಮ್ಮನೆ ಕೂತ ಭರತ್. ಆರ್ಯ ಮಯೂರಿಗೆ ಕರೆ ಕಳುಹಿಸಿದ್ದ. ತಲೆನೋವು ಇಟ್ಟುಕೊಂಡು ಅನ್ಕೊಂಡೆ, ಸ್ವೀಟ್ ಬಾಕ್ಸ್ ಕೊಟ್ಟಾಗಲೇ ಅನ್ಕೊಂಡೆ ಹೀಗೆ ಎರ್ರ ಬೇರೆ ಕೆಲಸ ಕೊಡ್ತಾನೆ ಅಂತ. ಕರ್ಮ. ಗೊಣಗಿಕೊಳ್ಳುತ್ತಾ ಅವನ ಪರ್ಮಿಷನ್ ಪಡೆದು ಕ್ಯಾಬಿನ್ಗೆ ಹೋದಳು Mayuri. Sorry Mayuri, but it's urgent. ನಿಮ್ಮ ಇಮೇಲ್ಗೆ ಕೆಲವೊಂದು ಹಳೆಯ ಡಾಕ್ಯುಮೆಂಟ್ ಸೆಂಡ್ ಮಾಡಿದ್ದೀನಿ, ಕ್ರಾಸ್ ಚೆಕ್ ಮಾಡಿ ಕಳುಹಿಸಿ. ನಾಳೆ ಬೆಳಿಗ್ಗೆ ಒಳಗೆ ಸೆಂಡ್ ಮಾಡಿದರೆ ಒಳ್ಳೆಯದು. ಇವನದು ಆರ್ಡರಾ ರಿಕ್ವೆಸ್ಟಾ ಒಂದು ತಿಳಿಯದೆ ಕೋಲೆ ಬಸವನಂತೆ ತಲೆ ಆಡಿಸಿ ಮನದಲ್ಲಿ ಬೈದುಕೊಳ್ಳುತ್ತಾ ಅಲ್ಲಿಂದ ಹೊರಬಂದಳು. ತುಟಿಯಂಚಲಿ ನಕ್ಕ ಆರ್ಯ ಸೊ ಕ್ಯೂಟ್. ತನ್ನ ಕೈಯನ್ನು ಎದೆಯ ಮೇಲೆ ಇಟ್ಟುಕೊಂಡು ಸವರಿದ. ಅವಳ ಚಿತ್ರ ಕಣ್ಣುಗಳಿಂದ ನೇರವಾಗಿ ಹೃದಯಕ್ಕೆ ಅಚ್ಚಾಗಿತ್ತು. Hi Mayuri, I am waiting here. ಮೊಬೈಲ್ನಲ್ಲಿ ಸಂದೇಶ ಬಂದಾಗ ಹುಡುಗಿ ಅದು ಯಾರಿಂದ ಗೊತ್ತಾಯಿತು. ನಂಬರ್ ಅಮ್ಮ ಕೊಟ್ಟಿರಬೇಕು, ತನಗಾಗಿ ಅವನು ಕಾಯುತ್ತಾನೆ ಎಂದಾಗ ಸುಂದರವಾದ ನಗು ಮೂಡಿತು ಮೊಗದಲ್ಲಿ. ಅದೇ ಸಮಯಕ್ಕೆ ಅವಳ ಮುಂದಿನಿಂದ ಪಾಸ್ ಆಗುತ್ತಿದ್ದ ಆರ್ಯ ನಗುವಿನ ಮೋಡಿಗೆ ಸಿಲುಕಿಕೊಂಡ. ಬುಲೆಟ್ ಬೈಕ್ನಲ್ಲಿ ಕುಳಿತಿದ್ದ ವಿಕ್ರಮ್ ಮಯೂರಿಯನ್ನು ನೋಡಿದ ವರ್ಕ್ ಪ್ರೆಷರ್ ಇರಬೇಕು, ಮುಖ ಬಾಡಿ ಹೋಗಿದೆಯಲ್ಲ ಅಂದುಕೊಳ್ಳುತ್ತಿದ್ದ. ಪರಿಚಯದ ನಗು ಬೀರಿ ಬಳಿ ಬಂದವಳು ಬೈಕ್ ಹತ್ತಲೋ ಬೇಡವೋ ಎಂಬಂತೆ ಮೀನಾಮೇಷ ಮಾಡುತ್ತಿರುವಾಗ, ನೋಡಿ ಹತ್ರಿ ಸುಮ್ಮನೆ, ನಾನೇನು ಕಿಡ್ನಾಪ್ ಮಾಡ್ತಿಲ್ಲ ನಿಮ್ಮನ್ನು ಸಣ್ಣದಾಗಿ ಗದರಿಕೊಂಡು ಹೆಲ್ಮೆಟ್ ಹಾಕಿಕೊಂಡ. ಎಲ್ಲರಿಗೂ ಬೈದು ಹವ್ಯಾಸವಿದ್ದ ಮಯೂರಿಗೆ ಮೊದಲ ಬಾರಿ ತನ್ನನ್ನೇ ಬೈಯುವ ಹುಡುಗನ ಕಂಡು ನಗು ಬಂತು. ಸದ್ದಿಲ್ಲದೆ ಅವನ ಹೆಗಲು ಹಿಡಿದು ಬೈಕ್ ಹತ್ತಿದಳು. ಅವಳ ಕೈ ಸ್ಪರ್ಶದಿಂದ ವಿಕ್ರಮ್ ಕಳೆದೇ ಹೋಗಿದ್ದ. ಮಯೂರಿ ಒಂದು ಹುಡುಗನ ಬೈಕ್ ಏರಿದ್ದನ್ನು ಕಂಡ ಆರ್ಯ ಒಳಗೊಳಗೆ ಬೆಂಕಿ ಹೊತ್ತಿಕೊಂಡಂತೆ ಹುರಿದುಕೊಳ್ಳುತ್ತಿದ್ದ. ಯಾರಿವನು? ಅವಳ ಬಾಯ್ ಫ್ರೆಂಡ? ಮುಖ ತಿರುಗಿಸಿಕೊಂಡ ಕೋಪದಿಂದ. ಒಂದೊಳ್ಳೆ ನೇಚರ್ ಪ್ಲೇಸ್ಗೆ ಕರೆದೊಯ್ದು ವಿಕ್ರಮ್ ಅವಳ ಪ್ರಶ್ನೆಗಳಿಗೆ ಉತ್ತರಿಸದೆ ಕೈ ಹಿಡಿದು ಬೆಟ್ಟದ ಹುಲ್ಲು ಹಾಸಿನ ಮೇಲೆ ಕುಳ್ಳಿರಿಸಿದ. ತುಂಬ ಸುಸ್ತಾಗಿದ್ದೀಯಾ ನೀನು. ಈ ಅವತಾರದಲ್ಲಿ ಮನೆಗೆ ಹೋದರೆ ಆಂಟಿಗೆ ಟೆನ್ಷನ್ ಆಗುತ್ತೆ. ನಿನ್ನ ಆರೋಗ್ಯದ ಬಗ್ಗೆ ನಿನಗಿಂತ ಜಾಸ್ತಿ ಕೇರ್ ಅವರಿಗೆ ಇದೆ. ಅದಕ್ಕೆ ಸ್ವಲ್ಪ ಹೊತ್ತು ಟೆನ್ಷನ್ ಫ್ರೀಯಾಗಿ ಒಳ್ಳೆ ಗಾಳಿ ಸೇವನೆ ಮಾಡಿ ಮೈಂಡ್ ಫ್ರೆಶ್ ಮಾಡ್ಕೊ. ಕಣ್ಣಲ್ಲಿ ಕಣ್ಣಿಟ್ಟಾಗ ಟೈಮಿಲ್ಲ, ಹೋಗಬೇಕು. ತುಂಬ ಕೆಲಸ ಕೊಟ್ಟಿದ್ದಾರೆ ಆ ಬಾಸ್. ಅವಳ ಬಾಡಿದ ಮುಖ ನೋಡಲಾಗದೆ, ಸರಿ ಅದೇನು ಕೆಲಸವೋ ನಾನೇ ಮಾಡಿಕೊಡ್ತೀನಿ, ನೀನೀಗ ಆರಾಮಾಗಿರು. ನೀನು ಮಾಡಿಕೊಡ್ತೀಯಾ? ಪ್ರಾಮಿಸ್? ಚಿಕ್ಕ ಮಕ್ಕಳಂತೆ ಕೈ ಮುಂದೆ ಮಾಡಿದಾಗ ಮುದ್ದಾಗಿ ಕಾಣುತ್ತಿದ್ದ ಅವಳಿಗೆ ನೋಯಿಸಲಾರದೆ ಪ್ರಾಮಿಸ್ ಎಂದು ಅವಳ ಹಸ್ತದ ಮೇಲೆ ತನ್ನ ಹಸ್ತವನ್ನಿಟ್ಟ. ಖುಷಿಯಾದವಳು ದೀರ್ಘ ಉಸಿರು ತೆಗೆದುಕೊಳ್ಳುತ್ತಾ ಪ್ರಕೃತಿಯನ್ನು ಆಸ್ವಾದಿಸಿದಳು. ಅವಳನ್ನೇ ನೋಡುತ್ತಾ ವಿಕ್ರಮ್ ಮುದಗೊಂಡ. ದೇವರು ಯಾವಾಗಲೂ ಇವಳನ್ನು ನನ್ನೊಂದಿಗೆ ಇರುವಂತೆ ಮಾಡಲಿ. ಸ್ನೇಹಕ್ಕಾಗಿ ಆತೊರೆಯುತ್ತಿದ್ದವನಿಗೆ ಇಷ್ಟು ಬೇಗ ಹೊರಸಿಕ್ಕಿದ್ದು ಪುಣ್ಯ. ಆಲೋಚನೆಗಳಲ್ಲಿ ಕಳೆದು ಹೋದವನನ್ನು ಎಚ್ಚರಿಸಿದ್ದು ಮಯೂರಿ. ಆ ದಿನ ಇದೇ ಬೈಕಿನಲ್ಲಿ ಬಂದು ನನ್ನ ಮೇಲೆ ನೀರೆರಚಿ ಹೋಗಿದ್ದು ನೀನೇ ತಾನೆ? ಕಣ್ಣುಗಳನ್ನು ಕುಗ್ಗಿಸಿಕೊಂಡು ಕೇಳಿದಾಗ, ಅಯ್ಯೋ ಈಗೇನು ಹೇಳಲಿ, ತಲೆ ಮೇಲೆ ಕೈ ಇಟ್ಟುಕೊಂಡ ವಿಕ್ರಮ್. ನೀನೇ ತಾನೆ? ಮತ್ತೊಮ್ಮೆ ಪಟ್ಟಾಗಿ ಕೇಳಿದಾಗ ವಿಧಿಯಿಲ್ಲದೆ ಸತ್ಯವನ್ನು ಹೇಳಿದ. ಯಾಕೆ ಹಾಗೆ ಮಾಡಿದ್ದು? ರಸ್ತೆ ಅಂಚಿನಲ್ಲಿ ನಿಂತವರ ಮೇಲೆಲ್ಲ ನೀರು ಹಾರಿಸುವುದು ಅಂದರೆ ನಿನಗೆ ಇಷ್ಟವಾದ ಕೆಲಸವೇ? ಮುಖ ಗಂಟಿಕ್ಕಿದಾಗ, ಹಾಗಲ್ಲ ಕಣ್ರಿ, ಅದು ಅಂದು ನೀವು ನಿಂತಿದ್ದ ಸ್ಥಳದಲ್ಲಿ ಕೆಲವು ಕಿಡಿಗೇಡಿಗಳು ನಿಮ್ಮನ್ನೇ ಕೆಕ್ಕರಿಸಿಕೊಂಡು ನೋಡುತ್ತಿದ್ದರು. ನನಗೆ ಅದೆಲ್ಲ ಇಷ್ಟವಾಗಲಿಲ್ಲ. ಬೇರೆ ಯಾರೋ ನಿಮ್ಮನ್ನು ನೋಡಬಾರದು, ಅದರಲ್ಲೂ ಅಂಥ ಕೆಟ್ಟ ದೃಷ್ಟಿಯಿಂದ ನೋಡಲೇಬಾರದು. ಕೆಟ್ಟ ಕೋಪ ಬಂತು. ನಿಮ್ಮನ್ನು ಬೇಗನೆ ಮನೆಗೆ ಕಳುಹಿಸಬೇಕಾದರೆ ಇದುವೇ ಸರಿಯಾದ ಉಪಾಯ ಅಂದುಕೊಂಡೆ. ಭುಜಗಳನ್ನು ಕುಣಿಸಿ ಹೇಳುವಾಗ ನನ್ನ ಬಗ್ಗೆ ಎಷ್ಟು ಕಾಳಜಿ ಇವನಿಗೆ. ಖುಷಿಗೊಂಡ ಮನ ತಕ್ಷಣವೇ ಮತ್ತೊಂದು ಅನುಮಾನ ಅವಳಲ್ಲಿ ಬಂದು ಸೇರಿಕೊಂಡಿತು. ಅಂದರೆ ನೀನು ನನ್ನ ಫಾಲೋ ಮಾಡ್ತಿದ್ದೆ? ಯಾಕೆ ಕೇಳಬಹುದಾ? ಕಣ್ಣುಗಳು ಮತ್ತಷ್ಟು ಸಂಕುಚಿತಗೊಂಡವು. ಮೈ ಗಾಡ್, ಈ ಹುಡುಗಿಯರ ಅನುಮಾನಗಳು ರೈಲಿನ ಬೋಗಿಯಂತೆ ಒಂದರ ಇನ್ನೊಂದು ಬರ್ತಾನೆ ಇರುತ್ತೆ.
ಹಣೆ ತೀಡಿಕೊಂಡು, ಏನ್ರಿ ನೀವು ಈ ರೀತಿ ಅನುಮಾನ ಪಡ್ತೀರಲ್ಲ, ನನ್ನ ಪಾಡಿಗೆ ಟೀ ಕುಡಿತಾ ಅಲ್ಲಿ ನಿಂತಿದ್ದೆ. ಜಸ್ಟ್ ನಿಮ್ಮನ್ನು ನೋಡಿದೆ. ನೀವಿದ್ದ ಪರಿಸ್ಥಿತಿ ಅರ್ಥವಾಗಿ ಹಾಗೆ ನೀರೆರಚಿ ಹೋಗಿದ್ದು. ನಿಮಗೆ ಬೇಸರವಾಗಿದ್ದಲ್ಲಿ ಕ್ಷಮಿಸಿ. ಕಾರಣ ಸಹಿತ ಸಂದರ್ಭ ವಿವರಿಸಿದಾಗ ಅನುಮಾನಗಳು ಹೇಳ ಹೆಸರಿಲ್ಲದಂತೆ ಮರೆಯಾದವು. ಕಣ್ಮುಚ್ಚಿ ವಿಕ್ರಮ್ ಮಾತನ್ನು ನಂಬಿದಳು ಮಯೂರಿ. ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ 100 ವರ್ಷ ಆಯಸ್ಸೆಂಬಂತೆ ಸುಳ್ಳು ಹೇಳಿ ಈಗೇನೋ ತಪ್ಪಿಸಿಕೊಂಡ ವಿಕ್ರಮ್ ಮುಂದಿನ ದಿನಗಳಲ್ಲಿ ಸಿಕ್ಕಿ ಬೀಳದೆ ಇರುತ್ತಾನೆಯೇ ಕಾದು ನೋಡಬೇಕು. ಮತ್ತೆ ಇಬ್ಬರ ನಡುವೆ ಮೌನ ಸರಿದಾಡಿತು. ಒನಲು ಸಂಜೆಯ ಸೊಬಗಿನ ಭಾಸ್ಕರನ ರಶ್ಮಿ ನೋಡುವುದೇ ಅಂದ. ಭಾಷೆ ಅಕ್ಷರಗಳಿಗೆ ನಿಲುಕದ ಸೌಂದರ್ಯ ವರ್ಣನೆ. ಚುಮ್ಮಿ ನೋಡಿದರೆ ಮತ್ತೊಮ್ಮೆ ನೋಡಲೇಬೇಕು, ಇನ್ನಷ್ಟು ಸಮಯ ಇಲ್ಲೇ ಇರಬೇಕು ಎನ್ನುವ ಚಿತ್ತಾರ. ನಿಸರ್ಗದ ಮಡಿಲಲ್ಲಿ ಕೂತವಳಿಗೆ ಅಲ್ಲಿಂದ ಎದ್ದು ಮನೆಗೆ ಹೋಗಲು ಮನ ಒಪ್ಪದು. ಕತ್ತಲು ಪಸರಿಸುವ ಮುನ್ನ ಮನೆ ಮುಟ್ಟಬೇಕೆನ್ನುವ ಅನಿವಾರ್ಯತೆಯಿಂದ ವಿಕ್ರಮ್ನೊಂದಿಗೆ ಮರಳಿ ಮನೆಗೆ ಬಂದಳು. Thanks, ಇಂತಹ ಸುಂದರವಾದ ಜಾಗಕ್ಕೆ ಕರೆತಂದಿದ್ದಕ್ಕೆ. ತಲೆನೋವು ಅನ್ನೋದು ಹೇಳ ಹೆಸರಿಲ್ಲದಂತೆ ಮಾಯವಾಯಿತು. Once again thanks. As a ಫ್ರೆಂಡಾಗಿ ಇಷ್ಟಾದರೂ ಮಾಡಬಾರ್ದೆ? ಅದಕ್ಕೆ ಯಾಕೆ ಬೇಡ? ಹಂಗೂ thanks ಹೇಳಲೇಬೇಕೆಂದರೆ ಸ್ಪೆಷಲ್ ಟೀ ಕೊಡಿಸಿ ಸಾಕು. ಮಿರರ್ನಲ್ಲಿ ಹೆಲ್ಮೆಟ್ ಒಳಗಿನಿಂದ ಇಣುಕುವ ಕಣ್ಣುಗಳನ್ನು ನೋಡುತ್ತಾ ಮತ್ತೊಮ್ಮೆ ಮಯೂರಿಯ ಪರ್ಸಿಗೆ ಕತ್ತರಿ ಹಾಕಿದ ವಿಕ್ರಮ್ ಟೀ ಜೊತೆಗೆ ಅವನಿಗೆ ಇಷ್ಟವಾಗುವ ತಿಂಡಿ ಯಾವುದೆಂದು ಕೇಳಿ ಕೊಡಿಸಿದಳು. ಕಂಜೂಸ್ ಹುಡುಗಿ ಈ ಬಾರಿ ಧಾರಾಳವಾಗಿ ಹಣ ಖರ್ಚು ಮಾಡಿದಂತೂ ಸತ್ಯ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.